ಸುಮ್ಮನೆ ಹೂಗಳು ಗೊತ್ತಲ್ವಾ, ಎಲ್ರಿಗೂ ಇಷ್ಟ, ಇವ್ರಿಗೂ ಇಷ್ಟ ಆಯಿತು, ಇದನ್ನೇ ಒಂದು ರೀತಿಯಾಗಿ ನಾವು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ.
ಪೇಪರ್ ಕ್ರಾಫ್ಟಿಂದ ಸ್ಟಾರ್ಟ್ ಮಾಡಿರೋದು. ಕರೆಕ್ಟ್, ಹುಡ್ಕೊಂಡು ಬರುತ್ತೆ.
ಅಂದರೆ ದಾರಿ ಅಂತ ಹುಡುಕೊಂಡು ಹೊರಗಡೆ ಬಂದು ಅರಳಿ ತೋರಿಸುತ್ತೆ, ಎಸ್ ನನ್ನ ಜೀವ ಇಲ್ಲಿದೆ ನೋಡಿ ಅಂತ explore ಆಗುತ್ತೆ ನಿಮ್ಮಲ್ಲೇ.
ಹೌದು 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 ಹೌದು. Natural flowers are always my inspiration.
So ಯಾವ್ಯಾವ ಥರದ ಈವೆಂಟ್ಸ್ಗಳಿಗೆ ನಿಮ್ಮ ಆರ್ಡರ್ ಸಪ್ಲೈ ಮಾಡ್ತೀರಿ ನೀವು?
ಆಯಿತು. ಹೌದು, ಆಲ್ ಓವರ್ ಇಂಡಿಯಾ ಆಲ್ಸೋ ಸಾಕಷ್ಟು ಕ್ಲೈಂಟ್ಸ್ ಇದ್ದಾರೆ.
ಓಕೆ, ನೀವೊಂದು ಈ ಪ್ರೊಫೆಷನ್ ತೊಗೊಂಡಾದ್ಮೇಲೆ ಅದೇ ಹೂವು ಅದೇ ಎಲೆನ ನೋಡುವಂಥ ಪಾಯಿಂಟ್ ಆಫ್ ವ್ಯೂ ಚೇಂಜ್ ಆಗಿದೆಯಾ? ಎಷ್ಟು ಎಷ್ಟಿದ್ದಾರೆ ಮೇಡಮ್ ನಿಮ್ಮ ಟೀಮಲ್ಲಿ?
ಹೌದು,
ಲೈಕ್ ಹೇಗೆ handle ಮಾಡ್ತೀರಿ ನೀವು?
I am a one woman army.
Like ಅಂದರೆ ನಿಮ್ಮ ಸಂಪಾದನೆನ ಹೇಗೆ ನೀವು ಗಳಿಸ್ತೀರಿ, ಎಷ್ಟು ಗಳಿಸಬಹುದು?
ಆರ್ಡರ್ ವ್ಯಾಲ್ಯೂ ಥೌಸಂಡಿಂದ ಟ್ವೆಂಟಿ ಥೌಸಂಡ್ ಥರ್ಟಿ ಥೌಸಂಡ್ವರೆಗೇನು ಇರ್ಬೋದು.
ವೀಕ್ಷಕರೇ ನಮಸ್ಕಾರ, Badukina Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಹ್ಯಾಂಡ್ ಕ್ರಾಫ್ಟೆಡ್ ಬೈ ವಿಭಾ ಅನ್ನುವಂಥ ಸ್ಟುಡಿಯೋದಲ್ಲಿದ್ದೀವಿ. ಸೊ ಬಹುಶಃ ನಾವು ಹೇಳ್ತೀವಲ್ವಾ, ಹೂವಿನ ಜೀವನನೇ ಚಂದ, ಹೂವು ನೋಡೋಕ್ಕೂ ಚಂದ, ಎಲ್ಲರೂ ಅದನ್ನ ಇಷ್ಟಪಡ್ತಾರೆ. ಹೂವಿನ ಜೊತೆಗೇನೆ ಜೀವನ ಮಾಡುವಂಥದ್ದು, ಹೂವಿನ ಬದುಕನ್ನೇ ತನ್ನ ಬದುಕನ್ನ ಮಾಡ್ಕೊಳ್ಳೋದು, ಆ ರುಚಿಯನ್ನ ತನ್ನ ಬದುಕಿನ ರುಚಿ ಮಾಡ್ಕೊಳ್ಳುವಂಥದ್ದು ಇದೆಯಲ್ವಾ, ಸೂಪರ್ ಅಂತ ಹೇಳ್ಬೋದು. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇರುವಂಥವರ ಹೆಸರು ವಿಭಾ ಅಂತ. ಮೂಲತಃ ಇವರು ಪೂನಾದವರು, ಆದರೆ Bengaluru ಇಗೆ ಬಂದು ಸುಮಾರು ವರ್ಷಗಳಾಗಿತ್ತು. ಸುಮ್ಮನೆ ಹೂಗಳು ಗೊತ್ತಲ್ವಾ, ಎಲ್ರಿಗೂ ಇಷ್ಟ, ಇವ್ರಿಗೂ ಇಷ್ಟ ಆಯಿತು, ಇದನ್ನೇ ಒಂದು ರೀತಿಯಾಗಿ ನಾವು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಪೇಪರಿಂದ ಶುರು ಮಾಡಿದ್ರು. ಪೇಪರಿಂದ ಶುರುವಾಗಿದ್ದು ಎಲ್ರಿಗೂ ಇಷ್ಟ ಆಯಿತು. ಒಂದು ಬರ್ಡೇ ಅಕೇಶನ್ಗೂ ಈ ಥರದ್ದೇ ಮಾಡಿಕೊಡಿ ಅನ್ನುವಂಥ ಆರ್ಡರ್ ಬಂತು. ನಂತರ ಬೇರೆ ಬೇರೆ ಮೆಟೀರಿಯಲ್ಸಿಂದ ಫ್ಲವರ್ಸ್ಗಳನ್ನ ಮಾಡೋಕೆ ಶುರು ಮಾಡಿದ್ರು. ನಂತರ ಅದೇ ಉದ್ಯಮ ಆಯಿತು. ಇವತ್ತು ನಾಲ್ಕೂವರೆ ವರ್ಷದ ಒಂದು ಉದ್ಯಮ ಈ ಮಟ್ಟಕ್ಕೆ ಯಶಸ್ಸನ್ನು ಕಾಣ್ತಾ ಇದೆ ಅಂದರೆ ಖಂಡಿತ ಅವರ ಶ್ರಮ ಎಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಅದು ನಮಗೂ ಸ್ಫೂರ್ತಿ ಆಗುತ್ತೆ. ಬನ್ನಿ ಮಾತನಾಡೋದು ಸಾಕಷ್ಟಿದೆ. ಈ ರೀತಿಯಾಗೂ ನಾವು ಜೀವನನ ಕಟ್ಕೊಳ್ಬಹುದಾ, ಇದಕ್ಕೂ ಒಂದು ಪ್ರೊಫೆಷನ್ ಅಂತ ಇದೆಯಾ, ಹೀಗೂ ಮಾಡಬಹುದಾ? ಎಸ್, ನೋಡೋಣ ಬನ್ನಿ. ವಿಭಾ ಮ್ಯಾಮ್ ನಮಸ್ಕಾರ ತಮಗೆ, welcome to Badukina Ruchi.
ನಮಸ್ಕಾರ Raj, thank you thank you very much. ನೀವು ಇಲ್ಲಿ ನನಗೆ ಅಪಾರ್ಚುನಿಟಿ ಕೊಟ್ಟಿದ್ದೀರಾ ಈ ಮಂಚದ ಮೇಲೆ ಬಂದು ನಂದು ಎಲ್ಲ ಹೇಳೋದು ಹೇಳೋದಕ್ಕೆ. ಸೊ ತುಂಬ ತುಂಬ ಧನ್ಯವಾದಗಳು.
ಖಂಡಿತ, ಡೆಫಿನೆಟ್ಲಿ ಡೆಫಿನೆಟ್ಲಿ ಮ್ಯಾಮ್. ನಾನು ಹೇಳಬೇಕು why because ಈ ಥರನೂ ಬದುಕು ಕಟ್ಕೊಳ್ಬಹುದಾ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗ್ತಾ ಇದ್ದೀರಿ ನೀವತ್ತು.
ಹಾಂ,
Yes ma'am, let's discuss. ಹೂವಿನ ಒಂದು ಜೀವನ ಅಂದ್ರೇ ತುಂಬ ಚೆನ್ನಾಗಿರುವಂಥದ್ದು, ನಾವೆಲ್ಲರೂ ಖುಷಿ ಪಡ್ತೀವಿ, ಅದ್ರ ಜೊತೆಗೇನೆ ನೀವು ಜೀವನ ಮಾಡ್ತಾ ಇದ್ದೀರಿ, ಅದನ್ನೇ ಜೀವನ ಆಗಿಸ್ಕೊಂಡಿದ್ದೀರಿ.
ಹೌದು ಹೌದು ಹ್ಞೂ ಹ್ಞೂ ಹೌದು
ಸೊ ಫಸ್ಟ್ ಆಫ್ ಆಲ್ ಈ ಥರದ Artificial Flowers ನ ಇವತ್ತು ನಾವು ತುಂಬ ಅಕೇಶನ್ಸಲ್ಲಿ ನೋಡ್ತಾ ಇರ್ತೀವಿ, ಬರ್ಡೇ, ವೆಡ್ಡಿಂಗ್, ಅದು ಇದು ಅಂತ.
ಹ್ಞೂ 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 ಹೌದು ಹೌದು.
ಸೊ ನಿಮ್ಗೆ ಈ ಕಾನ್ಸೆಪ್ಟ್ ಬಂದಿದ್ದು ಹೇಗೆ?
ಸೊ ನಾನು ಮುಂಚೆಯಿಂದ ಸ್ವಲ್ಪ Flowers ಎಲ್ಲ ಫೇವ್ರೇಟ್ ಆಗಿ ಇತ್ತು ನನ್ನ ಕೈ.
ಹುಡುಗಿರ್ಗೆ ಆಬ್ವಿಯಸ್ಲಿ ಇಷ್ಟ.
ಹೌದು, ಬಟ್ ನನಗೆ ಸ್ವಲ್ಪ ಸ್ಪೆಷಲ್ ಆಗಿ ಇಂಟ್ರೆಸ್ಟ್ ಇತ್ತು.
ಓಕೆ
ಚಿಕ್ಕವಳಿಂದ ಸ್ವಲ್ಪ ಗಾರ್ಡನಿಂಗ್ ಎಲ್ಲ ಇಂಟ್ರೆಸ್ಟ್ ಇತ್ತು.
ಓಕೆ ಓಕೆ
ಮತ್ತು ಡಿ ಐ ವೈ ಎಲ್ಲ ಮಾಡೋದು ತುಂಬ ಇಷ್ಟ ಇತ್ತು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಾಗ್ತಾಯಿತ್ತು, Flowers ಯಾವತ್ತೂ ಏನಾರ ಮಾಡೋಣ ಅಂತ ಇಷ್ಟಪಡ್ತಾ ಇದ್ದೆ.
ಓಕೆ.
ಒಂದು ಟೈಮ್ ಹಾಗೆ ಒಂದು ಯಾರೋ ದೊಡ್ಡ ಫ್ಲವರ್ ಆ ಥರ ಮಾಡಿದರು, ಪೇಪರಲ್ಲೇ ಸ್ಟಾರ್ಟ್ ಮಾಡಿದರು ಅವರು.
ಹಾಂ ಹಾಂ ಹಾಂ
ಸೊ ಸುಮ್ಮನೆ ನೋಡಿದ್ದೆ ಒಂದು ಸತಿ, ನಾನು ಒಂದು ಸತಿ ಟ್ರೈ ಮಾಡಿ ನೋಡೋಣ ಅಂತ.
ಓಕೆ
ಯಾಕೋ ತುಂಬ ಇಂಟ್ರೆಸ್ಟ್ ಬಂತು ಅದರಲ್ಲಿ.
ಓಕೆ
ಸೊ ಮಾಡಿದ ಮೇಲೆ ಏನು ಅಷ್ಟು ಚೆನ್ನಾಗಿ ಬಂತು ಅದು.
ಓಕೆ
ಸೊ ಆಟೋಮ್ಯಾಟಿಕಲಿ ಒನ್ ಈ ಒನ್ ಟೈಪ್ ಫ್ಲವರ್ ಆಯಿತು, ಬೇರೆ ಟೈಪ್ ಫ್ಲವರ್ ಆಯಿತು, ಮಾಡ್ತಾ ಮಾಡ್ತಾ ಎಲ್ಲ ಫ್ಲವರ್ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಅದರಿಂದ ಈಗ ಸ್ಟಾರ್ಟಿಂಗ್ ಫ್ರಮ್ ಎಲ್ಲ ಬೇಸಿಕ್ಕಿಂದ ಈಗ ಸ್ವಲ್ಪ ಲಕ್ಸುರಿ ಐಟಮ್ ಕಡೆ ನಾನು ಹೋಗ್ಬಿಟ್ಟಿದ್ದೇನೆ.
ಸೊ ಎಲ್ಲ ಎಲ್ಲ ಥರದ flowers.
ಎಲ್ಲ ಥರದ್ದು Flowers.
Okay ಓಕೆ ಓಕೆ ಬಟ್ ಹೇಗೆ ಮ್ಯಾಮ್ ಇದನ್ನ ಅಂತೂ ಸಿ ಈಗ Flowers ಇಷ್ಟಪಡೋದು, ನಾವು ಅದ್ರ ಥರನೇ ಟ್ರೈ ಮಾಡೋದು, it's ಆಲ್ ಒಂಥರ.
ಹೌದು. ಹ್ಞೂ ಓಕೆ
ಆದರೆ Business ಅಂತ ಬಂದಾಗ ಅಥವಾ ಇದನ್ನೇ ನಾವು ಜೀವನ ಅಂತ ಮಾಡ್ಕೊಳ್ಬೇಕು ಅಂತ ಬಂದಾಗ ನಾವು ಇನ್ನೂ ಜಾಸ್ತಿ ಕಲಿಬೇಕಾಗತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ನೀವು ಹೆಂಗೆ ಕಲ್ತ್ಕೊಂಡ್ರಿ? ಈಗ ಬೇರೆಯವರಿಂದ ನೋಡಿದ್ರಿ, ಸಮಥಿಂಗ್ ಏನೋ ಮಾಡಿದ್ರಿ, ಬಟ್ ಯಾವಾಗಲೂ ನಾವು ಡೇ ಟು ಡೇ ಅಪ್ಡೇಟ್ ಆಗ್ತಾನೆ ಇರಬೇಕಾಗತ್ತೆ, ಹೊಸದನ್ನು ಕೊಡ್ತಿರ್ಬೇಕಾಗತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಹೇಗೆ ಇದಕ್ಕೆ ಸಂಬಂಧಪಟ್ಟಂತೆ ಟ್ರೈನಿಂಗ್ ಏನಾದರೂ ತೊಗೊಂಡ್ರಾ ಅಥವಾ ಬೇರೆಯವರಿಂದ ಕಲ್ತ್ರಾ? ಹೇಗೆ ನಿಮ್ಮನ್ನು ನೀವು ಇದಕ್ಕೆ ತಯಾರು ಮಾಡ್ಕೊಂಡ್ರಿ?
ಸೊ ಟ್ರೈನಿಂಗ್ ಅಂತ ಏನೂ ನಾನು ತಗೊಂಡಿಲ್ಲ.
ಹ್ಞೂ ಹ್ಞೂ
ಇದು ಸೆಲ್ಫ್ ಟಾಟ್ ಆರ್ಟಿಸ್ಟ್ ಥರ ಏನು ಅನ್ನೋದು ನೀವು ಅನ್ಬೋದು.
ಓಕೆ ಹ್ಞೂ ಹ್ಞೂ
ಸೊ ನೋಡಿಬಿಟ್ಟು ಎಲ್ಲೋ ನೋಡಿದ್ದೆ, ಯಾವತ್ತೂ ನನಗೆ ಟ್ರೈ ಮಾಡೋದು ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ಸೊ ಟ್ರೈ ಮಾಡ್ತಾ ಮಾಡ್ತಾ ಬೇಸಿಕಲಿ ಇದು ಹಾಬಿ ಥರ ಸ್ಟಾರ್ಟ್ ಆಗಿರೋದು.
ಓಕೆ
ಸೊ ನಾನು ಬಂದಿರೋದು ಬೇರೆ ಪ್ರೊಫೆಷನಿಂದ, ಬಟ್ ಏನಾಗ್ತಾಯಿತ್ತು, ಟೈಮ್ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಸೆಲ್ಫ್ ಟೈಮ್ ಬೇಕು ಅಂತ ನಾನೇನೋ ಹಾಬಿ ಅಂತ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಸೊ ಒಂದ್ಸತಿ ಟ್ರೈ ಮಾಡಿದ ಮೇಲೆ ಆಟೋಮ್ಯಾಟಿಕ್ಕಾಗಿ ನಿಮಗೆ Inspiration, ಮೋಟಿವೇಟ್ ಆಗಿಬಿಡ್ತೀರ ನೀವು, ಓಕೆ ಸ್ವಲ್ಪ ಮುಂದೆ ಇನ್ನೂ ಸ್ವಲ್ಪ ಮಾಡೋಣ ಅಂತ.
ಓಕೆ
So hobby it turned into complete profession ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರೊಫೆಷನ್ ಹೇಗಾಯಿತು ಅಂತ, ನಾನು ಬರೀ ಒಂದು ಸ್ಮಾಲ್ ಸೆಟ್ಸ್ ಏನೋ ಮಾಡ್ತಾ ಇದ್ದೆ ಮುಂಚೆ.
ಓಕೆ
ಕ್ಲೈಂಟ್ಸ್ ಕ್ಲೈಂಟ್ಸ್ ಆ ಥರ ಇಲ್ಲ, ಬಟ್ ರಿಲೇಟಿವ್ಸ್, ಫ್ರೆಂಡ್ಸ್ ಸರ್ಕಲಲ್ಲಿ ಮನೆಗೆ ಬಂದು ಅದು ನೋಡಿ, ವಿಭಾ ಈ ಥರ ಮಾಡಿ ಕೊಡ್ಬೋದಾ ನೀವು ಅಂತ ಅವರು ಅಪ್ರೋಚ್ ಮಾಡಿದರು ನನಗೆ.
ಹ್ಞೂ ಹ್ಞೂ ಓ, ಅವರೇ ಅಪ್ರೋಚ್ ಮಾಡೋಕ್ಕೆ ಶುರು ಮಾಡಿದ್ರು.
ಸೊ ಸ್ವಲ್ಪ ಇನಿಷಿಯಲಿ ಇದು ಇತ್ತು, ಮಾಡಲೋ ಬೇಡ ಅಂತ ಭಯ ಇತ್ತು.
ಭಯ ಇದ್ದೇ ಇರತ್ತೆ ಅಂತ.
ಮತ್ತು ನನಗೆ ನಾನು ತುಂಬ ಕರಿಯರ್ ಓರಿಯೆಂಟೆಡ್ ಆ ಥರನೂ ಇದ್ದೆ. ಸೊ ಯಾವತ್ತೂ ಇಲ್ಲ ಕೆಲಸ ಮಾಡಬೇಕು, ನೈನ್ ಟು ಸಿಕ್ಸ್ ಜಾಬ್ ಬೇಕು ಅಂತ ಹುಡುಕ್ತಾ ಇದ್ದೆ.
ಹ್ಞೂ ಹ್ಞೂ
ಬಟ್ ನಾನು ಸ್ಟಾರ್ಟ್ ಮಾಡಿದ ಟೈಮ್ ಅದು ಲಾಕ್ಡೌನ್ ಟೈಮ್ ಏನೋ ಇತ್ತು. ಸೊ ಕೆಲಸನೂ ಮಾಡಲಿಲ್ಲ ಆ ಟೈಮಲ್ಲಿ.
ಓಕೆ.
ಬಟ್ ಒಬ್ಬರು ಕೇಳಿದ್ರು ನೀವು ಮಾಡ್ಬೋದು ಅಂತ. ಸೊ ಓಕೆ ಅಂದೆ, ಒಪ್ಕೊಂಡೆ ನಾನು, ರೆಡಿ ಮಾಡಿದ್ದೆ.
ಏನು Event ಇತ್ತದು?
ಅದು ಒಬ್ಬರೇ ಅಂಕಲ್ದು ಸೆವೆಂಟಿ ಫಿಫ್ತ್ ಬರ್ಡೇ ಇತ್ತು.
Birthday celebration.
So birthday celebration ಇತ್ತು.
Okay
ಅವರು ಇಲ್ಲ ವಿಭಾ ತುಂಬ ಇಷ್ಟ ಆಗಿದೆ, ನಿಮ್ಮ ಮನೇಲೇ ಏನೋ ಹಾಕಿದ್ದೀರಾ, ನನ್ನ ಗೋಡೆ ಮೇಲೆ ತುಂಬ ಅಂದರೆ ಸ್ವಲ್ಪ Flowers ಎಲ್ಲ ಮಾಡಿ ಹಾಕಿದ್ದೆ, ವಾಲ್ Decoration ಆ ಥರ, ಈ ಥರ ಮಾಡ್ಬೋದು, ಹಾಂ ಸರಿ ಆಂಟಿ ಮಾಡ್ತೀನಿ ಅಂತ ಒಪ್ಕೊಂಡೆ.
okay ಓಕೆ
ಬಟ್ ಆ ಟೈಮಲ್ಲೇ ಏನೂ ನನಗೆ ಇದು ಇರಲಿಲ್ಲ, ನಾಲೆಜ್ ಇರಲಿಲ್ಲ, ಎಲ್ಲಿ ಮೆಟೀರಿಯಲ್ ಎಲ್ಲ ಸಿಗತ್ತೆ, ಏನು ಸಿಗತ್ತೆ ಅಂತ.
ಹ್ಞೂ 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 ಹ್ಞೂ
ಬಟ್ ಸ್ವಲ್ಪ ಹುಡುಕಿದ ಮೇಲೆ ಎಲ್ಲ one by one it started things started falling in place.
ಸಿಕ್ಕೇ ಸಿಗುತ್ತೆ. Okay okay
So ಮಾಡಿದ ಮೇಲೆ ಎಲ್ಲ ಫುಲ್ ಸೆಟ್ಟಾಗಿ ಮಾಡಿದ್ದೆ. ಇಲ್ಲೇ ಒಂದು ಫಂಕ್ಷನ್ ಹಾಲ್ ಇತ್ತು, ಅಲ್ಲೇ ಬ್ಯಾಕ್ ಡ್ರಾಪ್ ಮಾಡಿದ್ದೆ.
ಹ್ಞೂ ಹ್ಞೂ
ಸೊ
ಓ, ಅಂದರೆ ನಿಮಗೆ ಬರ್ಡೇ ಆದಮೇಲೆ ನೆಕ್ಸ್ಟು ಆಫರ್ಗಳು ಸಿಗೋಕ್ಕೆ ಶುರುವಾಯಿತಾ ಅಥವಾ?
ಸೊ ಬರ್ಡೇಗೆ ಹಾಕಿದ ಮೇಲೆ ನಾನೇನು ಮಾಡಿದ್ದೆ, ಏನಂತ ಏನಂತಾರೆ, ಸ್ಮಾಲ್ ಸೆಟ್ಸ್ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಅದು ಇಲ್ಲಿ ಅಲ್ಲಿ ಸ್ವಲ್ಪ ಪೋಸ್ಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ. ಒಬ್ಬೊಬ್ಬರೇ ಫ್ರೆಂಡ್ಸಿಂದ ಬೇರೆಯವ್ರಿಗೆ ಪರಿಚಯ ಆಗಿಬಿಡ್ತು, ಈ ಇವ್ರು ಮಾಡ್ತಾರೆ ಅಂತ.
okay okay
ಸೊ ಅದು ಎಲ್ಲ ಸ್ವಲ್ಪ ಸ್ಮಾಲ್ ಟೈಮ್ ಇತ್ತು. But then I always wanted ಕಿ ಸ್ವಲ್ಪ ದೊಡ್ಡದಾಗಿ ಇರಬೇಕು, ಸ್ವಲ್ಪ ಲ್ಯಾವಿಶ್ ಆಗಿ ಇರಬೇಕು ಅಂತ ಯಾವತ್ತೂ ಇದು ಇತ್ತು.
okay ಮಾಡಬೇಕು ಅನ್ನೋ ನಿಜ.
ಸೊ ಅವಾಗೆ ನಾನು Event ಪ್ಲ್ಯಾನರ್ಸ್ಗೆ ಎಲ್ಲ ಸ್ವಲ್ಪ ಸ್ವಲ್ಪ ಅಪ್ರೋಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆ, ಈ ಥರದ್ದೇನೂ ಇರಲಿಲ್ಲ, ತುಂಬ ಬೇಸಿಕ್ಕಾಗಿ ಮಾಡ್ತಾ ಇದ್ದೆ ಮುಂಚೆ.
ಓಕೆ
ನಾ ಆ, ಮುಂಚೆ ನಾನು ಪೇಪರ್ ಆರ್ಟಿಸ್ಟ್ ಅಂತ ವರ್ಕ್ ಮಾಡ್ತಾ ಇದ್ದೆ, art and craft
ಹ್ಮ್ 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 okay, so basically ಈ ಮೆಟೀರಿಯಲ್ಗಿಂತ ಸ್ಟಾರ್ಟಿಂಗ್ ಶುರು ಮಾಡಿದ್ದು ಪೇಪರಿಂದ.
ಸ್ಟಾರ್ಟಿಂಗ್ ಹಾಂ ಪೇಪರ್ ಪೇಪರ್ ಕ್ರಾಫ್ಟಿಂದ ಸ್ಟಾರ್ಟ್ ಮಾಡಿರೋದು. ಸೊ Event ಪ್ಲ್ಯಾನರ್ಸ್ಗೆ ಯಾವತ್ತು ಅವ್ರ ಥೀಮ್ಗೆ ಸೂಟ್ ಆಗೋ ಥರ Flowers ಅನ್ನಿ ಅಥವಾ ಬೇರೆ ಕೇಕ್ ಟಾಪರ್ಸ್ ಅನ್ನಿ ಅಥವಾ ಬೇರೆ ಬೇರೆ ನಿಕ್ ನ್ಯಾಕ್ಸ್ ಏನೇನು ಡೆಕೋರೇಷನಲ್ಲಿ ಇಡ್ತಾರೆ ಅವ್ರು Event ಸೆಟ್.
ಓಕೆ, ಹೌದು ಹೌದು, ನಾವು ಸುಮಾರು ಕಡೆಗೆ ನೋಡ್ತೀವಿ, jungle concept ಮಾಡ್ತಾರೆ, ಇಲ್ಲ butterfly concept ಮಾಡ್ತಾರೆ.
ಹೌದು, ನೋಡ್ತೀವಿ, theme based, correct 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 butterfly ಇದ್ದರೆ ತುಂಬ ಸಾಕಷ್ಟು ಬಟರ್ಫ್ಲೈಸ್ ಎಲ್ಲ ಮಾಡಿ ಕೊಡ್ತಾ ಇದ್ದೆ. ಮತ್ತು ಬರೀ ಎಲೆ, ಗ್ರೀನ್ ಎಲೆ, ಜಂಗಲ್ ಥೀಮ್ ಇದ್ದರೆ ಬರೀ ಎಲೆ ಎಲೆ ಬೇಕಾಗ್ತಾ ಇತ್ತು. ಸೊ ಆ ಥರ Flowers ಇದ್ದರೆ ಬರೀ Flowers ಎಲ್ಲ ಬ್ಯಾಕ್ ಟು it was ತುಂಬ ಟ್ರೆಂಡಿಂಗ್ ಆ ಥರ ಆ ಟೈಮಲ್ಲಿ.
ಹ್ಮ್ ಓಕೆ,
ಸೊ ಬರ್ಬರ್ತಾ ಪೇಪರ್ ಫ್ಲವರ್ಸಲ್ಲೇ ತುಂಬ ಅಂದರೆ ಸಾಕಷ್ಟೇ ಇದು ಬಂತು, ಪಾಪ್ಯುಲಾರಿಟಿ ಬಂತು, ಹೆಸರು ಸಿಕ್ತು.
ಹೆಸರು ಸಿಕ್ತು, ಹೆಸರು ಸಿಕ್ತು. ಓಕೆ
ಹೌದು. ಆಮೇಲೆ ಆ, ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ ಬೇರೆ ದೇಶದಲ್ಲಿ ನೋಡಿದ್ದೆ, ಬೇರೆ ಬೇರೆ ಟೈಪ್ ಟ್ರೈ ಮಾಡ್ತಾ ಇದ್ದಾರೆ ಅಂತ.
ಓಕೆ ಹಾಂ ಹಾಂ
ಸೊ ನನಗೂ ಇನ್ನೂ ಸ್ವಲ್ಪ Motivation ಸಿಕ್ತು, ಇನ್ಸ್ಪಿರ್ ಇನ್ಸ್ಪೈರ್ ಆಗಿಬಿಟ್ಟೆ ನಾನು.
ಗೊತ್ತಾಯ್ತು. Very nice.
So ಆಮೇಲೆ ಏನಾಯಿತು ಅಂದರೆ, ಸರಿ ಟ್ರೈ ಮಾಡೋಣ, ಕಷ್ಟ ಇತ್ತು ಅದರಲ್ಲಿ, ಬಟ್ ಟ್ರೈ ಮಾಡೋದು ಯಾವತ್ತೂ ನಾನು ಇದು ಮಾಡಿಲ್ಲ, ಅಂದರೆ ಬಿಟ್ಟಿಲ್ಲ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಬಿಟ್ಟಿಲ್ಲ.
ಒಂದ್ಸತಿ ಟ್ರೈ ಮಾಡೋದು, ಫೇಲ್ ಆದರೆ ಆಗ್ತೇನೆ, but at least I will not have a regret that I did not try.
ಹಾ, ಪ್ರಯತ್ನ ಪಟ್ಟಿಲ್ಲ ಅನ್ನೋದು ಬೇಜಾರಿರಲ್ಲ,
ಪ್ರಯತ್ನ ಪಟ್ಟಿದ್ದು ಬೇಜಾರಿಲ್ಲಲ್ಲ. ಪ್ರಯತ್ನ ಮಾಡಿ ಫೇಲ್ ಆದರೆ ಓಕೆ, ಬಟ್ ಮಾಡಿಲ್ಲ ಅಂದರೆ ಟ್ರೈ ಮಾಡಿದ್ದೆ ಅಂತ ಅದು ಯಾವತ್ತೂ ಇತ್ತು ನನಗೆ.
ಅಟ್ಲೀಸ್ಟ್ ನಾನು ಟ್ರೈ ಮಾಡಿದೆ ಅಂತನಾದ್ರೂ ಇರತ್ತೆ.
ಮತ್ತು ನಾನು ಸ್ವಲ್ಪ ಮೆಟೀರಿಯಲ್ ರಿಸರ್ಚ್, ಸರ್ವೆ ಆ ಥರ ಎಲ್ಲ ಮಾಡೋದು ನನಗೆ ತುಂಬ ಇಷ್ಟ ಇತ್ತು. ಅದು ಸಿಕ್ಕಿಲ್ಲ ಅಂದರೆ ನಾನು ಮುಂದೆನೂ ಹೋಗ್ತಾ ಇಲ್ಲ.
ಹ್ಮ್ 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 Okay okay
So as I said, things started falling in place.
ಅಲ್ವಾ?
So ಒಂದು ಟ್ರೈ ಮಾಡಿದ್ದೆ, ಒಂದು full set.
ನಿಜ ನಿಜ. okay
This is a very big set. ನಾವು ಒಂದು ಬರೀ ಮೂರು ಫ್ಲವರ್ಸ್ದು ಸೆಟ್ ಆ ಥರ ಮಾಡಿದ್ದೆ.
ಹ್ಮ್ ಹ್ಮ್ ಓಕೆ ಓಕೆ
ಮನೇಲೇ ಒಂದು ಫೋಟೋ ಶೂಟ್ ಮಾಡಿದ್ದೆ.
ಓಕೆ
ಸೊ ಫೋಟೋ ಶೂಟ್ ಹಾಕಿದ ಮೇಲೆ ವಾಟ್ಸಪ್ ಸ್ಟೇಟಸಲ್ಲಿ ಅಷ್ಟೇ ಹಾಕಿರೋದು ನಾನು.
so ನೆಟ್ವರ್ಕ್ ಎಸ್ ಆ ರೀತಿ ಪಾಸ್ ಆಯಿತು.
ಸೊ ಒಬ್ಬರೇ Event ಅವ್ರು ನೋಡಿದರು, ಮಾಡ್ಕೊಡ್ತೀಯಾ ಅಂತ.
ಓಕೆ
ಮಾಡ್ತೀನಿ, ನಾಳೆಗೆ ಬೇಕು. ಒಂದು ನಾಳೆಗೆ ಅಷ್ಟು ಬೇಗ ಆಗಲ್ಲ, because ಎಲ್ಲ ಇಲ್ಲಿ hand made products.
ಓ
So hand made product time ತಗೊಳುತ್ತೆ.
ಹೌದು, ಟೈಮ್ ತಗೊಳ್ಳತ್ತೆ.
ಈಚ್ ಆ್ಯಂಡ್ ಎವ್ರಿ ಪೆಟಲ್ ನಾವು ಹ್ಯಾಂಡ್ ಕಟ್ ಮಾಡ್ತೀನಿ, ನಾನು ಹ್ಯಾಂಡ್ ಕಟ್ ಮಾಡ್ತೇನೆ.
ಹ್ಮ್ ಹ್ಮ್
ಏನು ಇದರಲ್ಲಿ ಮೆಷಿನ್ ಕಟ್ಟಿಲ್ಲ, ಏನಿಲ್ಲ, ಬರೀ ನಿಮಗೆ ಮೆಟೀರಿಯಲ್ ಸಿಗುತ್ತೆ. ಮೆಟೀರಿಯಲಿಂದ ನೀವು ಅದಕ್ಕೆ ಶೇಪ್ ಕೊಡಬೇಕು.
ಬ್ಯೂಟಿ ಬ್ಯೂಟಿ ಕೊಡಬೇಕು, ನಿಜ.
ಸೊ ಅದು ಎಲ್ಲ ಆವಾಗೂ ಸ್ವಲ್ಪ ನರ್ವಸ್ನೆಸ್ ಇತ್ತು, ಹೇಗಾಗುತ್ತೆ ಒಂದು ದಿವಸದಲ್ಲಿ ಆಗೋದಿಲ್ಲ, ಚಾಲೆಂಜ್ ಇತ್ತು.
ಹ್ಮ್ ಅಲ್ವಾ, ಅದು ಚಾಲೆಂಜ್ ನಿಜ ಅಂತ.
ಸೊ ಆಗೋದಿಲ್ಲ ಅಂತ ತುಂಬ ಇದು ಇತ್ತು. But I never stopped. Stretch ಆಗಲಿ ಪರವಾಗಿಲ್ಲ, ಊಟ ಇಲ್ಲ ನಿದ್ದೆ ಇಲ್ಲ ಪರವಾಗಿಲ್ಲ, but I am getting opportunity to do something nice.
okay okay ನಿಜ.
So ಇದು ಇತ್ತು. ಆ, ಏನು ಆಪರ್ಚುನಿಟಿ ಸಿಕ್ಕರೆ ನಾನು ಯಾವತ್ತೂ ನನಗೆ ಕೇಳ್ತೇನೆ, ಮಾಡಿದರೆ ಏನು ನನಗೆ ಸಿಗುತ್ತೆ, ಮಾಡಿಲ್ಲ ಅಂದರೆ ಏನು ಸಿಗುತ್ತೆ ಅಂತ.
ವಾ, ವೆರಿ ನೈಸ್. ನಮಗೆ ನಾವೇ ಕ್ವೆಶನ್ ಹಾಕೊಳ್ಳೋದು.
ಸೊ ಹೌದು. ಸೊ ಯಾವತ್ತು ಮಾಡಿದರೆ ಏನಿತ್ತು, ಅದು ಲಿಸ್ಟ್ ಸ್ವಲ್ಪ ಜಾಸ್ತಿ ಇತ್ತು ಮತ್ತು ತುಂಬ ಸ್ಯಾಟಿಸ್ಫೈಯಿಂಗ್ ಇತ್ತು. ಸ್ವಲ್ಪ ರೇಸ್ ಆಗ್ತಾ ಇತ್ತು ಲೈಫಲ್ಲಿ, ಓ ಏನೋ ಚೆನ್ನಾಗಿ ಮಾಡ್ತಾ ಇದ್ದೇನೆ ಅಂತ.
ಓಕೆ ಓಕೆ
ಅದನ್ನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ಅದು ಸೆಲ್ಫ್ ಹ್ಯಾಪಿನೆಸ್ ಏನಿರುತ್ತೆ ಅಲ್ವಾ, ಸೊ ಅದಕ್ಕೆ ನನಗೆ ಯಾವತ್ತು ಇಲ್ಲ ಅಪಾರ್ಚುನಿಟಿ ಸಿಕ್ಕಿದೆ, ಒಂದ್ಸತಿ ಟ್ರೈ ಮಾಡೋಣ ಅಂತ ಒಂದು ಯೂಸ್ ಮಾಡಿದ್ದೆ.
ಓಕೆ ಯೂಸ್ ಮಾಡ್ಕೋಬೇಕು ಅದನ್ನು.
ಸೊ ಮಾಡಿದ್ದೆ, ಒನ್ Event ಪ್ಲ್ಯಾನರ್ ಆಯಿತು, ನೆಕ್ಸ್ಟ್ ಆಯಿತು.
ನಿಜ.
ಆಮೇಲೆ ಫೋಟೋಗ್ರಾಫರ್ಸ್ ಬಂದರು.
ಓ
ಫೋಟೋಗ್ರಾಫರ್ಸ್ ಎಲ್ಲ ಅವ್ರಿಗೆ ಮೆಟರ್ನಿಟಿ ಶೂಟ್ಗೆ, ಬೇಬಿ ಶೂಟ್ಗೆ ಈಗೆಲ್ಲ ಸಿಕ್ಕಾಪಟ್ಟೆ, ಹೌದು, ತುಂಬ ಅಂದರೆ ವೆರೈಟಿಯಾಗಿ ಬೇಕಾಗತ್ತೆ ಅವ್ರಿಗೆ.
ಹೌದು, ಈಗೆಲ್ಲ ಸಿಕ್ಕಾಪಟ್ಟೆ ನಡೀತದೆ. That's true.
ಮತ್ತು ಸಾಕಷ್ಟು ಆ್ಯಪ್ಸ್ ಇದ್ದಾರೆ ವೇರ್ ನಿಮಗೆ Inspiration ಎಲ್ಲ ಸಿಗುತ್ತೆ. ವಿಭಾ ಈ ಥರ ಮಾಡಿಕೊಡ್ತೀಯಾ, ಮೆಟೀರಿಯಲ್ ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ಯಾವತ್ತೂ ನಂದು ಇದು ಇರುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಸಿಗ್ತಾ ಇತ್ತು, ಮಾಡಿಕೊಂಡಿದ್ದೆ.
very nice, very nice.
So ಹೌದು, ಕರೆಕ್ಟ್,
ಇಲ್ಲ, that is what the beauty ಅಲ್ಲ. ನಾವು ಹೇಳ್ತೀವಿ ಈ ಎಕ್ಸಾಂಪಲ್ಸ್, ಈ ಹೂವಿನ ಬಗ್ಗೆ ಮಾತಾಡ್ತಾ ಇದೀವಿ ಅಂದರೆ ಹೂ ಅರಳೋದು ಕೂಡ ಹಾಗೆ ಅಲ್ಲ, ಎಲ್ಲವೂ ತುಂಬ ನೀಟಾಗಿ ಒಂದು ಕುಂಡದಲ್ಲಿ ಪ್ರಿಸರ್ವ್ ಆಗಿ ಯಾವ ಬೆಳೆಯಲ್ಲ.
ಹೌದು, ಕರೆಕ್ಟ್, ಹ್ಞೂ
ನಾವು ಮನೇಲಿ ಬೆಳೆಸ್ತೀವಿ, ಕಾಡಲ್ಲಿ ಎಲ್ಲೋ ಒಂದು ಕಲ್ಲುಗಳ ಮಧ್ಯೆನೇ ಅದು ಅರಳಿ ಆಚೆ ಬರುತ್ತೆ.
ಹೌದು, ಕರೆಕ್ಟ್, ಹುಡ್ಕೊಂಡು ಬರುತ್ತೆ.
ಅಂದರೆ ದಾರಿ ಅಂತ ಹುಡುಕೊಂಡು ಹೊರಗಡೆ ಬಂದು ಅರಳಿ ತೋರಿಸುತ್ತೆ, ಎಸ್ ನನ್ನ ಜೀವ ಇಲ್ಲಿದೆ ನೋಡಿ ಅಂತ.
ಹೌದು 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 ಹೌದು,
So that is what you are trying to become like that. ಅಂದರೆ ನನ್ನಲ್ಲಿರೋ ಟ್ಯಾಲೆಂಟ್ನ ಆಚೆ ತರಿಸ್ಬೇಕು ಅಂತಂದಾಗ ಏನೆಲ್ಲ ಬರುತ್ತೆ, ಅಫ್ಕೋರ್ಸ್ ಅದು ಖಂಡಿತವಾಗ್ಲೂ ಅದು ನಮಗೆ ಸ್ಫೂರ್ತಿ ಅಂತ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್, ಹ್ಞೂ ಕರೆಕ್ಟ್.
ಮ್ಯಾಮ್, ಅಂದರೆ ಇಲ್ಲಿವರೆಗೂ ಕೂಡ ಸುಮಾರು ಎಷ್ಟು ವರ್ಷ ಆಯಿತು ನೀವು ಮಾಡ್ತಾ?
ಸೊ ಇವತ್ತಿಗೆ ನೋಡಿದರೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ನೈನ್ ಅಥವಾ January twenty twenty, just before Covid lockdown, ಆ ಟೈಮಲ್ಲೇ ಜಸ್ಟ್ ಸ್ಟಾರ್ಟ್ ಆಗ್ತಾಯಿತ್ತು.
ಹ್ಞೂ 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 ಟ್ವೆಂಟಿ ಟ್ವೆಂಟಿ ಎಂಡ್ ಅಂತ ಅಂದ್ಕೊಳ್ಬೋದು ನಾವು.
ಟ್ವೆಂಟಿ ನೈನ್ಟೀನ್ ಎಂಡಲ್ಲಿ, because ಆ ಟೈಮಲ್ಲೇ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಅಂತ ನಾನು ಎಲ್ಲ ಕಡೆ ರಿಸರ್ಚ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ನನ್ನ ಡೈಲಿ ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಟೆನ್ ಥರ್ಟಿ ನನ್ನ ಗಾಡಿ ತೊಗೊಂಡು ಮಾರ್ಕೆಟ್ ಇಲ್ಲಿ ಅಲ್ಲಿ ಸುತ್ತ ಹಾಕೋಕೆ ಸ್ಟಾರ್ಟ್ ಮಾಡಿದ್ದೆ.
ಓಕೆ
ನಾನು ಫಸ್ಟ್ ಎಲ್ಲ ನೋಡಬೇಕು, ಎಲ್ಲಿ ಏನೇ ಸಿಗತ್ತೆ, ಇಲ್ಲಿ ಸಿಗತ್ತೆ, ಹೊರಗಡೆ ಸಿಗತ್ತೆ, ಬೇರೆ ಊರಲ್ಲೇ ಸಿಗತ್ತೆ, ಇಂಡಿಯಾದಲ್ಲೇ ಸಿಗತ್ತೆ, ಬೇರೆ ದೇಶಲ್ಲೇ ಸಿಗತ್ತೆ, ಅಲ್ಲಿವರೆಗೆ ನಾನು ಹೋಗಿದ್ದೇನೆ.
ನಿಜ.
ಸೊ ಹೋಗಿದ್ದೆ ಅಂದರೆ ಬೇರೆ ದೇಶಲ್ಲೇ ಹೋಗಿಲ್ಲ.
No, this is this is what ನಾವೆಲ್ಲ ಅಂಡರ್ಲೈನ್ ಮಾಡಬೇಕಿದ್ದನ್ನ.
ಹೌದು
ಯಾಕೆಂದರೆ ನಾವು ಎಷ್ಟೋ ಜನ, ಬರೀ ಹೆಣ್ಮಕ್ಳಂತಲ್ಲ ಗಂಡ್ಮಕ್ಳಂತಲ್ಲ, ನಮ್ಮ ಐಡಿಯಾಸ್ ತುಂಬ ಇರುತ್ತೆ. ನಾವೇನು ಅನ್ಕೊಳ್ತೀವಿ ಅಂದರೆ ಇದು ಇಲ್ಲಿ ಸಿಗುತ್ತಾ, ಆಗುತ್ತಾ, ಆಗಲ್ವಾ, ಆಗಲ್ಲ ಬಿಡು, ನಾವು ನೋಡಿಲ್ವಾ, ಜಡ್ಜ್ಮೆಂಟ್ನ ನಾವೇ ತೊಗೊಂಡ್ಬಿಡ್ತೀವಿ. ಈಗ ನೀವು ಹೇಳಿದ್ರಲ್ಲ ಬೈಕ್ ಹಾಕೊಂಡು ಮಾರ್ಕೆಟ್ ಸುತ್ತಬೇಕು ಅಂದರೆ ನಿಮಗೆ ನಮ್ಮ ಕೆಲಸಕ್ಕೆ ಬೇಕಾಗಿರೋ ವಸ್ತುಗಳು ಸುತ್ತಮುತ್ತ ಇದೆಯಾ ಅಥವಾ ನಾವು ಸ್ಕ್ರ್ಯಾಚಿಂದ ಹುಡುಕಿ ರೆಡಿ ಇಟ್ಕೋಬೇಕು.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಆ ಕೆಲಸ ಮಾಡುವಲ್ಲಿ ನಾವೆಲ್ಲೋ ಸ್ವಲ್ಪ ಜನ ಹಿಂದೇಟ್ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
But which is very important actually.
Life is become very easy nowadays. ಏನು ಮಾಡ್ತಾರೆ ಜನ, ಫೋನ್ ಮೇಲೆ ಹೇಳ್ತಾರೆ ಇದು ಕಳಿಸಿ ಅದು ಕಳಿಸಿ. ಸೊ ಏನಾಗುತ್ತೆ ಅವಾಗ ನಿಮಗೆ ಸ್ವಲ್ಪ ಕನ್ಸ್ಟ್ರೆನ್ಸ್ ಇರುತ್ತೆ, you don't have a liberty to explore yourself.
ಹಾಂ,
But ನೀವು ಯಾವಾಗ ಹೋಗ್ತೀರಾ ಒಂದು ಐಟಮ್ ತರೋಕೆ, ಆ ಟೈಮ್ ನಿಮಗೆ ಹತ್ತು ಐಟಮ್ಸ್ ನೋಡ ಕಾಣಿಸುತ್ತೆ.
ನಿಜ, ಖಂಡಿತ ಖಂಡಿತ. ಅದು
ಸೊ ಅಲ್ಲಿಂದ ಆ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಓ ಇದು ಇದೆ ಅಲ್ವಾ, ಏನಾದ್ರು ಮಾಡ್ಬೋದು, ಇನ್ನೊಂದು ಐಡಿಯಾ ಸಿಗುತ್ತೆ.
ಇನ್ನೊಂದು ಐಡಿಯಾ ಸಿಗುತ್ತೆ ಅವಾಗ
So one is gone, but two ten others have come. It is not only one to one, ಇದೇ ಮಾಡ್ತೀಯ ಇದೇ ಮಾಡ್ತೀಯ ಇಲ್ಲ.
ಅಲ್ವಾ? Super Super.
So one by one you should try exploring yourself, keep moving ahead. ಅಷ್ಟೇ ನಾನು ಹೇಳ್ಬೋದು ಇದರಲ್ಲಿ.
Very nice, very nice ma'am.
yeah,
ಇಲ್ಲ, ಇದು which is very important ಎಲ್ರಿಗೂ ಕೂಡ ಇದು.
ಕರೆಕ್ಟ್.
ಮ್ಯಾಮ್, ಈಗ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿನ ನಾವು ಲೆಕ್ಕ ಹಾಕಿದ್ರೆ ಸುಮಾರು ನಾಲ್ಕು ನಾಲ್ಕೂವರೆ ವರ್ಷ ಆಯಿತು ನೀವು ಮಾಡುತ್ತಾ.
ನಾಲ್ಕೂವರೆ ವರ್ಷ ಆಯಿತು, ಹೌದು.
ಸೊ ಯಾವ್ಯಾವ ಥರದ ಇವೆಂಟ್ಸ್ಗಳಿಗೆ ನಿಮ್ಮ ಆರ್ಡರ್ ಸಪ್ಲೈ ಮಾಡ್ತೀರಿ ನೀವು?
ಸೊ ಈವೆಂಟ್ಸ್ ಅಂದರೆ ರೈಟ್ ಫ್ರಮ್ ಬರ್ಡೇ, ಬರ್ಡೇಸ್ ಇರಲಿ ಅಥವಾ ಬೇಬಿ ಶವರ್ ಇರಲಿ, ಎಂಗೇಜ್ಮೆಂಟ್ಸ್ ಇರಲಿ, ಸೀಮಂತ ಪೂಜೆ ಇರಲಿ, ಮತ್ತು weddings, almost most of the renowned wedding planners in Bangalore ಎಲ್ಲರೂ ನನ್ನ ಕಡೆ ತಗೋತಾರೆ, ಕಸ್ಟಮೈಸ್ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಓಕೆ okay okay ಹಾಂ ಹಾಂ ಓಕೆ
ಮತ್ತು ಆಲ್ ಓವರ್ ಇಂಡಿಯಾ ಆಲ್ಸೋ ಸಾಕಷ್ಟು ಕ್ಲೈಂಟ್ಸ್ ಇದ್ದಾರೆ.
ಓಕೆ Super super.
ಯಾ,
ಅಲ್ಲ, see, the span is very less. ಅದು ನಾಲ್ಕೂವರೆ ವರ್ಷ ಅನ್ನುವಂಥದ್ದು ಒಂದು Business ಗೆ, ಅದು ಏನೂ ಗೊತ್ತಿಲ್ಲದೆ ಶುರು ಮಾಡುವಂಥದ್ದು.
ಕರೆಕ್ಟ್ ಕರೆಕ್ಟ್, ಹೌದು, ಕರೆಕ್ಟ್. ಇದು ಬಂದುಬಿಟ್ಟು ಬರೀ ಈವೆಂಟ್ಸ್ ಅವ್ರದ್ದು ಹೇಳ್ತಾ ಇದ್ದೇನೆ.
ಹ್ಞೂ
ಬೇರೆ ಇದರಲ್ಲಿ ಅಂದರೆ ಫೋಟೋಗ್ರಾಫರ್ಸ್ ಇರ್ತಾರೆ, ಕೇಕ್ ಬೇಕರ್ಸ್ ಇರ್ತಾರೆ, ಅವ್ರಿಗೆ ಟಾಪರ್ಸ್ ಏನೋ ಬೇಕಾಗುತ್ತೆ, ಕೇಕ್ ಟಾಪರ್ಸ್ ಎಲ್ಲ ಕೇಕ್ ಮೇಲೆ ಹಾಕ್ಕೊಳ್ಳೋಕ್ಕೆ.
ಹೌದು, ಓ, ಕೇಕ್ ಮೇಲೆ. ಓಕೆ.
ಮತ್ತು ವಿಜುವಲ್ ಮರ್ಚೆಂಡೈಸರ್ಸ್ ಶೋರೂಮ್ಗೆ Decoration ಎಲ್ಲ ಮಾಡ್ತಾರೆ.
ಹ್ಞೂ
ಯಾವ ಫೆಸ್ಟಿವಲ್ ಬಂದರೆ ಅಥವಾ ಯಾವುದು ಅವ್ರದ್ದು ಥೀಮ್ ಏನಿದ್ರೆ ಆ ಟೈಮ್ಗೆ ಅವರು Decoration ಎಲ್ಲ ಮಾಡ್ತಾರೆ. ಇವಾಗ ದಿವಾಲಿ ಬರ್ತಾ ಇದೆ, ದಿವಾಲಿಗೆ ಏನೋ ಬೇಕು ಅವ್ರಿಗೆ, ಅಥವಾ ಯಾವುದೋ ಒಂದು ಹೊಸ ಬ್ರ್ಯಾಂಡ್ ಲಾಂಚ್ ಆಗ್ತಾ ಇದೆ, ಅದಕ್ಕೆ ಬೇಕು.
ಓಕೆ. ಹ್ಞೂ ಹ್ಞೂ
ಫೋಟೋ ಶೂಟ್ಸ್ ಇರುತ್ತೆ, ಬ್ರ್ಯಾಂಡ್ ಫೋಟೋ ಶೂಟ್ಸ್ ಇರುತ್ತೆ.
ಹ್ಞೂ
ಅವಾಗ ಬಟ್ಟೆ ಇದ್ದಿದ್ರೆ they will try to complement ಬಟ್ಟೆ ಜೊತೆ ಬಟ್ಟೆನ.
ಓ ಓಕೆ.
ಸೊ ಇದು ಎಲ್ಲ ಈಗ ಮಾಡ್ತಾ ಇರೋದು ಬಟ್ಟೆಲೇ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಟ್ಟೆಗೆ ಬೇಕಂದರೆ ಓ ನೀವು ನಮ್ಮ ನಾವು ಲೆನಿನಲ್ಲೇ ಮಾಡ್ತೇವೆ, ನೀವು ಏನೋ ಲೆನಿನಲ್ಲೇ ಮಾಡ್ಕೊಂಡು ಮಾಡಿಕೊಂಡು, ಸೊ ಅವ್ರಿಗೆ ಬ್ರ್ಯಾಂಡ್ ಪ್ರಾಡಕ್ಟ್ ಹೌದು ಎಲ್ಲ it has to be coordinated, coordination ಇರಬೇಕು.
ಓ, ಅವರ ಬ್ರ್ಯಾಂಡ್ ಪ್ರಾಡಕ್ಟ್ನೂ ಆಗಬೇಕು ಆ್ಯಂಡ್ okay,
ಸೊ ಈ ಥರ ಬೇರೆ ಬೇರೆ.
very interesting, very interesting ಇದು.
Thank you, thank you.
Ma'am, ಇವಾಗ ಇವಾಗ ನೀವು ಸಿ ಇಷ್ಟೆಲ್ಲ ವರ್ಕ್ ಮಾಡ್ತಾ it's almost complete creativity, ಬೆಳಗ್ಗೆ ಎದ್ದಾಗಿಂದು ರಾತ್ರಿ ಮಲಗೋವರೆಗೂ ಕೂಡ.
Correct, ಹೌದು ಹೌದು,
ಈಗ ಸಾಮಾನ್ಯವಾಗಿ ನೀವೆಲ್ಲಾದ್ರೂ ಮಾರ್ಕೆಟಿಗೆ ಹೋಗ್ತೀರಿ, I mean ನಿಮ್ಮ ವರ್ಕ್ ಸಲುವಾಗಿ ಅಲ್ಲ, ಸುಮ್ಮನೆ ಅಥವಾ ಪರ್ಸ್ನಲ್ ಏನೋ ಒಂದು ವರ್ಕಿಗೆ ಹೋಗ್ತೀರಿ, ಅಲ್ಲೊಂದಷ್ಟು ಹೂ ನೋಡ್ತೀರಿ, ಒಂದು ಎಲೆ ನೋಡ್ತೀರಿ.
ಹ್ಞೂ ಹೌದು, ಸುಮ್ಮನೆ ಹೋಗ್ತಾ ಹ್ಞೂ ಹ್ಞೂ ಹೌದು
ಸೊ ಆ ಥರದ್ದೆಲ್ಲ observation before hand craft by Vibha ಅನ್ನೋದಕ್ಕಿಂತಲೂ ಮುಂಚೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ, ನೀವೊಂದು ಈ ಪ್ರೊಫೆಷನ್ ತೊಗೊಂಡಾದ್ಮೇಲೆ ಅದೇ ಹೂವು ಅದೇ ಎಲೆನ ನೋಡುವಂಥ ಪಾಯಿಂಟ್ ಆಫ್ ವ್ಯೂ ಚೇಂಜ್ ಆಗಿದೆಯಾ?
ಹ್ಞೂ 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 ಓಕೆ ಹ್ಞೂ ಹ್ಞೂ ಹೌದು, ಮುಂಚೆ ಬರೀ ಮನೇಲಿ ಏನಿರ್ತಾ ಇತ್ತು ಅದರಿಂದ ಏನೋ ಡಿ I Y ಆ ಥರ ಏನೋ ಇತ್ತು.
ಅಷ್ಟೇ ನೋಡ್ತಿದ್ರಿ. ಓಕೆ
ಬಟ್ ಆಮೇಲೆ ಪ್ರೊಫೆಷನ್ ಆಗಿ ಮಾಡೋದ್ರಿಂದ ನಿಮಗೆ ಎಲ್ಲ ಮೆಟೀರಿಯಲಿಂದ ತಂದು ರೆಡಿ ಮಾಡಿ ಕೊಡೋದು ಅದು ಖುಷಿನ ಬೇರೆ.
ಓಕೆ ಓಕೆ ಈಗ ನ್ಯಾಚುರಲ್ Flowers ಏನೇ ನೋಡಲಿ ನಿಮ್ಗೊಂದು ideas explore ಆಗುತ್ತೆ ನಿಮ್ಮಲ್ಲೇ.
Natural flowers natural flowers are always my inspiration.
Very nice, very nice.
So ಅದು ಇದೆ ಅಂತ ಇದು ಇದೆ. So always thankful to the real flowers, always thankful to the nature.
That's true. <laughs>
Yeah, ಹೌದು.
ನಿಜ ನಿಜ. ಎಷ್ಟು ಎಷ್ಟಿದ್ದಾರೆ ಮೇಡಮ್ ನಿಮ್ಮ ಟೀಮಲ್ಲಿ, ಲೈಕ್ ಹೇಗೆ handle ಮಾಡ್ತೀರಿ ನೀವು?
I am a one woman army.
O, ಒಬ್ಬರೇ?
Yes yes,
but how ಈ ಥರ ಎಷ್ಟೊಂದೆಲ್ಲ ಹ್ಯಾಂಡಲ್ ಮಾಡೋದು ಹೇಗೆ? I mean because ಈ ಒಂದಿನ ಒಂದೇ ಬರುತ್ತೆ ಅನ್ನೋಕ್ಕಾಗಲ್ಲ, ಒಂದೊಂದು ದಿನ ಎರಡು ಮೂರು ಬರುತ್ತೆ.
correct, ಹೌದು.
ಬಟ್ ಹೇಗೆ ಹ್ಯಾಂಡಲ್ ಮಾಡ್ತೀರಿ ನೀವು?
So I will go with the pace. I mean ತುಂಬ ಲೋಡ್ ಮಾಡೋಂಗಿಲ್ಲ ನಾನು.
ಹ್ಞೂ
ನನಗೆ ಒಂದು ದಿವಸದಲ್ಲಿ ಒಂದು ತ್ರೀ ಫೋರ್ ಆರ್ಡರ್ಸ್ ಬಂದರೆ ನಾನು ಎಲ್ಲ ತೊಗೊಳಂಗಿಲ್ಲ.
ಹ್ಞೂ ಹ್ಞೂ ಓಕೆ.
ಯಾರು ಫಸ್ಟ್ ಬರ್ತಾರೆ, ಯಾರ್ದು ಎಲ್ಲ ವರ್ಕೌಟ್ ಆಗುತ್ತೆ, ಟೈಮ್ ಲೈನ್ ವರ್ಕ್ ಆಗೋಟೆ ವರ್ಕೌಟ್ ಆಗುತ್ತೆ, ಅಥವಾ ಏನೇನು ಬೇಕಾಗತ್ತೆ ಅದಕ್ಕೆಲ್ಲ ವರ್ಕೌಟ್ ಆಗುತ್ತೆ, ಬಜೆಟ್ ಎಲ್ಲ ವರ್ಕೌಟ್ ಆಗುತ್ತೆ.
ಫಸ್ಟ್. ಹ್ಞೂ ಹ್ಞೂ ಹ್ಞೂ
ಆದಮೇಲೆ ನಾನು ಫೈನಲ್ ಮಾಡಿ ಡಿಸೈಡ್ ಮಾಡ್ತೀವಿ.
ಡಿಸೈಡ್ ಮಾಡ್ಕೋತೀರಿ.
ಸೊ ಇದಕ್ಕೆ ಇಮಿಡಿಯೇಟಾಗಿ ನನಗೆ ಕೊಡೋಕ್ಕಾಗಲ್ಲ.
ಓಕೆ.
So first and foremost is the timeline what I look at it.
ಹ್ಞೂ ಹ್ಞೂ.
So ನನಗೆ ಸಾಕಷ್ಟು ಟೈಮ್ ಇದ್ದರೆ ಓಕೆ, ಒಪ್ಕೊತೇನೆ, ಅಡ್ವಾನ್ಸ್ ಎಲ್ಲ ತೊಗೊಂಡು ಮತ್ತು confirm ಮಾಡ್ತೇನೆ.
Okay, very nice, very nice ma'am.
yeah,
Like ಒಬ್ಬರೇ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ನಾವು ಮೆಚ್ಚಲೇಬೇಕಾಗತ್ತೆ.
<laughs> thank you.
ಹೇಗೆ ಇದು, because ಹೆಂಗೆ ವರ್ಕ್ ಆಗುತ್ತೆ ಕಮರ್ಷಿಯಲಿ? ಸಿ, ನೀವು ಸ್ಟಾರ್ಟಿಂಗ್ ಶುರು ಮಾಡಿದಾಗ ಪೇಪರ್ ಫ್ಲವರಿಂದ ಶುರು ಮಾಡಿದಾಗ ಆಗ ಚಾರ್ಜಸ್ ಏನಿತ್ತು, ಇವಾಗ ಹೆಂಗೆ ಚಾರ್ಜಸ್ ಮಾಡ್ತೀರಿ? ಲೈಕ್ ಅಂದರೆ ನಿಮ್ಮ ಸಂಪಾದನೆನ ಹೇಗೆ ನೀವು ಗಳಿಸ್ತೀರಿ, ಎಷ್ಟು ಗಳಿಸಬಹುದು?
ಹ್ಞೂ ಹ್ಞೂ ಹ್ಞೂ
Because video ನೋಡ್ತಾ ಇರೋಂಥವ್ರಿಗೆ ಎಷ್ಟೋ ಜನ ಖಂಡಿತವಾಗ್ಲೂ ಇನ್ಸ್ಪೈರ್ ಆಗ್ತಾರೆ.
ಓಕೆ, ಹೌದು,
ಸುಮಾರು ಜನರಿಗೆ ಸಮಯ ಇರುತ್ತೆ, ಹೇಗೆ ಯೂಸ್ ಮಾಡ್ಬೇಕಂತ ಗೊತ್ತಿರಲ್ಲ.
ಓಕೆ,
ಕೆಲವೊಬ್ರಿಗೆ ಟ್ಯಾಲೆಂಟ್ ಇರುತ್ತೆ, ಹೇಗೆ ನಾವು ಹೊರಗಡೆ ತರಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮ್ how stuck ಆಗಿರ್ತಾರೆ ಅವರು.
ಕರೆಕ್ಟ್.
ಸೊ ಮೇ ಬಿ ಅವರು ಸ್ವಂತ ಜೀವನ ಕಟ್ಕೊಳ್ಳೋದಕ್ಕೆ, ಆ್ಯಸ್ our channel says Badukina Ruchi, ಅವರ ರುಚಿನ ಅವ್ರು ಕಂಡ್ಕೊಳ್ಳೋದಕ್ಕೆ ಇದು ಒಂದೆಲ್ಲೋ ಮೋಟಿವೇಟ್ ಮಾಡುತ್ತೆ ಅವರನ್ನು.
ಹ್ಞೂ ಹ್ಞೂ
ಸೊ ಎಷ್ಟು Earnings ಮಾಡ್ತೀರಾ ಈ ರೀತಿಯಾಗಿ ತಾವು?
ಸೊ Earnings ಅಂತ ಡೇ ವೈಸ್ ನಿಮಗೆ ತಗೊಳಕ್ಕಾಗಲ್ಲ. ಇದು ಬಂದುಬಿಟ್ಟು ಪೀಸ್ ವೈಸು ತೊಗೋಬೋದು ಅಥವಾ ಒಂದು ಸೆಟ್ ವೈಸ್ ತೊಗೋಬೋದು.
ಹ್ಞೂ ಹ್ಞೂ
ಸೊ ಎಲ್ಲಕ್ಕೆ ಪ್ರೈಸ್ ಬೇರೆ ಬೇರೆ ಇರುತ್ತೆ.
ಓಹೋ, ಓಕೆ. ಹ್ಞೂ ಹ್ಞೂ
ಪ್ರೈಸ್ ವೇರಿ ಆಗುತ್ತೆ ಹೇಗೆ, ಅವ್ರದ್ದು ಎಷ್ಟು ಕ್ವಾಂಟಿಟಿ ಇದೆ, ಏನು ಟೈಪ್ ಇದೆ, ಎಷ್ಟು ಟೈಮ್ ಲೈನ್ ಎಲ್ಲ ಕೊಡ್ತಾರೆ, ಅದರ ಮೇಲೆ ಎಲ್ಲ ಡಿಫರ್ ಆಗುತ್ತೆ. ಸೊ ಪೇಪರ್ ಕ್ರಾಫ್ಟಲ್ಲೇ ಐಟಮ್ಸ್ ಎಲ್ಲ ಫಿಫ್ಟಿ ರುಪೀಸಿಂದ ಒಂದು ಸಾವಿರವರೆಗೆ ಹೋಗ್ಬೋದು.
ಹ್ಞೂ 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 ಹ್ಞೂ
ಬಟ್ ಒಂದೇ ಒಂದು ಐಟಮ್ ಕೊಡೋಕ್ಕೆ ಆಗಲ್ಲ.
ಸಾಧ್ಯ ಇಲ್ಲ, ಆಗಲ್ಲ.
ಸೊ ಐದರ್ ಸೆಟ್ಟಲ್ಲಿ ಆರ್ಡರ್ ಮಾಡಬೇಕು ಅಥವಾ ಏನೋ ಥೀಮ್ ಇದೆ ಆ ಥರ ನಾವು ಡಿಸೈನ್ ಮಾಡಿ ಎಲ್ಲ ಆ ಥರ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಈ ಥರದ್ದಿದ್ದರೆ almost like five hundred three ಫಿಫ್ಟಿಯಿಂದ start ಆಗಿ ಟೂ ತೌಸಂಡ್ವರೆಗೇನು ಹೋಗುತ್ತೆ.
ಓಕೆ ಓಕೆ ಓಕೆ
ಬಟ್ ಅದರಲ್ಲೇ ಕ್ಲೈಂಟ್ಸ್ದು ಏನು ರಿಕ್ವೈರ್ಮೆಂಟ್ ಇರುತ್ತೆ ಒಂದು ಆರ್ಡರ್ದು, the cost will accordingly vary.
changes ಆಗುತ್ತೆ, changes ಆಗುತ್ತೆ.
Yeah, ಸೊ ಒಂದಂತ ಪ್ರೈಸ್ ನಿಮಗೆ ಹೇಳೋಕ್ಕಾಗಲ್ಲ. ಎವ್ರಿ ಟೈಮ್ ಆರ್ಡರ್ ವ್ಯಾಲ್ಯೂ ಥೌಸಂಡಿಂದ ಟ್ವೆಂಟಿ ಥೌಸಂಡ್ ಥರ್ಟಿ ಥೌಸಂಡ್ವರೆಗೇನು ಇರ್ಬೋದು.
ಹೌದು ಹೌದು, ಇರಬಹುದು.
ಹೌದು
ಓಕೆ, ಸೊ ಒಟ್ಟಿನಲ್ಲಿ ನಿಮ್ಮ ಜೀವನನ ಆರಾಮಾಗಿ Bengaluru ಲ್ಲಿ ನಡೆಸೋದಕ್ಕೆ ಅಷ್ಟು ಸಂಪಾದನೆ ಅಂತೂ ಮಾಡ್ತಾ ಇದ್ದೀರಿ, ಅಷ್ಟು ಹೇಳ್ಬೋದು ನಾವು.
ಹೌದು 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 ಕರೆಕ್ಟ್, ಹೌದು.
Very nice, very nice ma'am. ಹೇಗೆ, because C ಒಂದು ಹಂತದಲ್ಲಿ ಪ್ಲ್ಯಾನ್ಸ್ ಇರುತ್ತೆ, ಫ್ಯೂಚರ್ ಪ್ಲ್ಯಾನ್ಸ್ ಏನು ಮಾಡ್ಬೇಕು ನಾವು ಅನ್ನೋಂಥದ್ದು.
ಹ್ಞೂ ಹ್ಞೂ
ನಿಮ್ಮ ಪ್ಲ್ಯಾನ್ಸ್ ಏನಿದೆ?
ಸೊ ನನ್ನ ಪ್ಲ್ಯಾನ್ಸ್ ಫ್ಯೂಚರ್ ಅಂದರೆ definitely I want to grow more ಈ ಫೀಲ್ಡಲ್ಲೇ.
ಓಕೆ,
ಸೊ ಈಗ ಏನಾಗ್ತಾ ಇದೆ ಅಂದರೆ ನನಗೆ ಸಾಕಷ್ಟು ಟೈಮ್ ಸಿಗ್ತಾ ಇಲ್ಲ ಎಲ್ಲರಿಗೂ ಓಕೆ ಅನ್ಬೇಕು ಅಂತ ಅಥವಾ ಎಲ್ಲರಿಗೂ ಆರ್ಡರ್ ತೊಗೊಳಕ್ಕೆ ಅಷ್ಟು ಟೈಮ್ ಸಿಗ್ತಾ ಇಲ್ಲ.
ಆರ್ಡರ್ ತಗೊಳ್ಳೋಕ್ಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಏನಾಗುತ್ತೆ ಅಂದರೆ ಜಾಸ್ತಿ ತೊಗೊಂಡ್ರೂ ಕ್ವಾಲಿಟಿ ಮೇಲೆ ಅಫೆಕ್ಟ್ ಆಗಿಬಿಡುತ್ತೆ. ನಾನು ಯಾರಿಗೆ ಸ್ಟಾಫ್ ಏನೋ ಇಡಬೇಕಂದ್ರೇನು I need the quality of work, I need some skill labour.
ಖಂಡಿತ ಖಂಡಿತ.
Skill labour ಇರಲೇಬೇಕು.
hmm hmm
ಸುಮ್ಮನೆ ಬಂದು ಇವತ್ತಿನ ಕೆಲಸ ಮಾಡಿ ಹೋಗೋದು ಆ ಥರ ಬೇಡ.
ಹೌದು ಹೌದು
So I am still in search of very good skill labour. ಅವ್ರು ಬಂದರೆ ನಾನು ಸ್ವಲ್ಪ ಗ್ರೋ ಆಗೋಣ ಅಂತ, ಅವ್ರ ಜೊತೆ ಅವ್ರಿಗೂ ಸ್ವಲ್ಪ ಗ್ರೋ ಆಗಲಿ, ನಾನು ಸ್ವಲ್ಪ ಗ್ರೋ ಆಗಲಿ ಅಂತ ತುಂಬ ಆಸೆ ಇದೆ.
ಹ್ಮ್ ಓಕೆ,
ಸೊ ಇನ್ ಫ್ಯೂಚರ್ ನೋಡ್ತಾ ಇದ್ದೇನೆ, ದೊಡ್ಡ ಟೀಮ್ ಅಂತ ಆಗಬೇಕು, ಎಲ್ಲರಿಗೂ ಖುಷಿ ಖುಷಿ ಆಗಬೇಕು.
ಸರಿ, ಖಂಡಿತ ಖಂಡಿತ ಅದು
ಓಕೆ, ಇವ್ರು ಆರ್ಡ್ರ್ ತೊಗೊಂಡಿದ್ದಾರೆ, ತುಂಬ ಜನ ಇದು ಮಾಡ್ತಾರೆ, ನೀವು ಆರ್ಡ್ರ್ ತಗೊಳ್ಳಲ್ಲ. ಇಲ್ಲ, ಒಂದೊಂದು ಆರ್ಡ್ರಿಗೆ ಸಾಕಷ್ಟು ಟೈಮ್ ಬೇಕಾಗತ್ತೆ.
ನಿಜ, ಬರೀ ದುಡ್ಡನ್ನೇ ನೋಡೋಕ್ಕಾಗಲ್ಲ ನಾವಿಲ್ಲಿ.
ಸೊ ಎಲ್ಲ ಹ್ಯಾಂಡ್ ಮೇಡ್ ಇರೋಕ್ಕಿಂತ ಎಲ್ಲ ಟೈಮ್ ಬೇಕಾಗತ್ತೆ.
ನಿಜ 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 ಮ್ಯಾಮ್.
ಹಾಂ
ಲೈಕ್ ಈಗ ಫಾರ್ ಎಕ್ಸಾಂಪಲ್ ವಿಡಿಯೋ ನೋಡ್ತಾ ಇರೋರಿಗೆ ಮೇ ಬಿ ನಾವು ಈ ಥರದೊಂದು ವರ್ಕ್ನ ಕಲಿಬೇಕು ಅಥವಾ ನಮ್ಮ ಒಂದು ಇವೆಂಟ್ಸಿಗೆ ನಿಮ್ಮ ಸರ್ವಿಸ್ ಬೇಕು, ಏನೇ ಆಗಿರಲಿ ಅವ್ರ ಕ್ವಾರೀಸ್, ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದಾ?
ಹ್ಞೂ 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 ಹಾಂ, ಮಾಡ್ಬೋದು, ಹೌದು.
ಮಾಡ್ಬೋದಲ್ವಾ? ಲೈಕ್ ಅವರಿಗೆ ಕಲ್ಸ್ಕೊಡೋಕ್ಕೂ ರೆಡಿ ಇದ್ದೀರಿ ಆ್ಯಂಡ್ ಸರ್ವಿಸ್ ಕೊಡೋಕ್ಕೂ ರೆಡಿ ಇದ್ದೀರಿ ನೀವು.
ಕಳ್ಸೋಕ್ಕೆ ಇನ್ನೂ ನಾನು ಸ್ವಲ್ಪ ಟೈಮ್ ಬೇಕಾಗತ್ತೆ, because ನಾನೆಲ್ಲ ಶೆಡ್ಯೂಲ್ ಮಾಡಬೇಕು, ಪ್ಲ್ಯಾನ್ ಮಾಡಬೇಕು ಹೇಗೆ ನನ್ನ classes.
Maybe okay okay but at least you can guide them ಅಲ್ವಾ?
Because ಅದೇ ಬಿಟ್ಟರೆ ನನಗೆ ಗೈಡೆನ್ಸ್, ಎಸ್, ಬೇಸಿಕ್ ಏನು ಗೈಡೆನ್ಸ್ ಇದೆ ಅದು ಎಲ್ಲ ಕೊಡ್ಬೋದು.
ಓಕೆ ಓಕೆ
ಬಟ್ ಇಲ್ಲಿ ಸಾಕಷ್ಟು ಜನ ಬರ್ತಾರೆ, ಇದು ಹೇಳಿ ಅದು ಹೇಳಿ ಅಂತ, ಎಲ್ಲ ಎಲ್ಲ ಟೈಮ್ ಹೇಳೋಕ್ಕಾಗಲ್ಲ.
ಇನ್ನು ಅದು ಅದಕ್ಕೊಂದು ಆರ್ಡ್ರ್ ಇರುತ್ತೆ.
ಲಿಟಲ್ ಬಿಟ್ ಯೇ ಒಂದು ಐಡಿಯಾ, ಒಂದು ಸ್ವಲ್ಪ ಐಡಿಯಾಸ್ ಎಲ್ಲ ಕೊಡಬೇಕಿದ್ರು ನಾನು ಕೊಡ್ ಕೊಡ್ ಕೊಡ್ಬೋದು.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಹೌದು. ಹ್ಞೂ
ಸೊ ವೀಕ್ಷಕರೇ, ಸೊ ಮುಖ್ಯವಾಗಿ ಒಂದು ಸರ್ವಿಸ್ ಈ ರೀತಿಯಾಗಿ ಬೇಕಿತ್ತು ಅಂದರೆ, ಅಥವಾ ಇದ್ರ ಬಗ್ಗೆ ಹೇಗೆ ನಾವು ಬಿಲ್ಡ್ ಮಾಡ್ಬೋದು, ಅಥವಾ ಒಂದು ನಾಲೆಡ್ಜ್ನ ನೀವು ಪಡೆಯೋದಕ್ಕೆ ಅಥವಾ ಒಂದು ಗೈಡ್ಲೈನ್ಸಿಗೆ ಸಂಪರ್ಕ ಮಾಡ್ಬೋದು. ಸೊ ಅವರ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಎನಿವೇಸ್ ಮ್ಯಾಮ್, ಈ ಟೈಮ್ ಕೊಟ್ಟಿದ್ದಕ್ಕೆ thank you. But ಹೇಳಬೇಕು ಅಂತಂದರೆ ನಿಜವಾಗ್ಲೂ ನಮಗೂ ಅನಿಸುತ್ತೆ ಕೆಲವೊಂದ್ಸರಿ ನಾವು ಖಾಲಿ ಕೂತಿರ್ತೀವಿ ಏನು ಮಾಡೋದು ಅಂತ, ಬಟ್ ಹೀಗೂ ಮಾಡಬಹುದು.
ತುಂಬ ಹ್ಞೂ ಹ್ಞೂ
ಅಂದರೆ ನಿಮ್ಗೆ ನಿಮ್ಮೊಂದು ಏನು ಟ್ಯಾಲೆಂಟ್ ಇದೆಯೋ ಅಥವಾ ನಿಮ್ಗೆ ಏನು ಇಷ್ಟ ಅನ್ನೋದನ್ನು ಮಾಡಿ, that is itself is life ಅಂತ ಹೇಳುವಂಥ ಡಿಸ್ಕಷನ್ ಆಗಿತ್ತು ಇದು.
ಕರೆಕ್ಟ್, ಹೌದು ಹೌದು, correct.
Thank you so much.
Thank you so much.
ನಿಮ್ಮ ನೆಕ್ಸ್ಟ್ Life ಇನ್ನು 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 ಇನ್ನೂ ಅರಳಲಿ ma'am.
ತುಂಬ thank you. Yes, thank you very much. I wish you all the best also. ತುಂಬ thanks.
Thank you thank you ma'am, thank you so much.
Yes, thank you. Yeah.
ವೀಕ್ಷಕರೇ, ನೋಡಿದ್ರಲ್ವ? ಹಾಗಾದರೆ ವಿಭಾ ಅವರ ಮಾತನ್ನು ಬಹುಶಃ ಒಂದೊಂದು ಅರ್ಥವನ್ನೇ ಸಾರುತ್ತೆ ಅವ್ರ ಮಾತು ಅಂದ್ಕೊಳ್ತೀನಿ. ಹೇಳ್ತಾರಲ್ವಾ, ಬೆಳಗ್ಗೆ ಅರಳಿದಂಥ ಹೂವು ಸಂಜೆ ಹೊತ್ತಿಗೆ ಬಾಡ್ ಹೋಗುತ್ತೆ. ಅಷ್ಟು ಕಡಿಮೆ ಸಮಯದಲ್ಲೇ ಒಂದು ಪಾಠವನ್ನು ಹೇಳ್ಕೊಡುತ್ತೆ ನಮ್ಮೆಲ್ರಿಗೂ, ಜೀವನದ ಪಾಠವನ್ನು. ಇವರು ಆ ಸೃಷ್ಟಿಯಲ್ಲಿ ಇದ್ದಂಥ ಹೂವು, ಆ ಒಂದು ಹೂವು ಹೇಳ್ಕೊಟ್ಟಂಥ ಪಾಠವನ್ನು ತಮ್ಮ ಜೀವನದೊಂದು ಪಾಠ ಅಂತ ಆಗಿಸ್ಕೊಂಡು ರುಚಿಯನ್ನು ಕಂಡಿದ್ದಾರೆ. ಸಮಯ ಎಲ್ರಿಗೂ ಇರುತ್ತೆ, ಹಾಗೆ ನೋಡೋಕ್ಕೋದ್ರೆ ಸಮಯ ಯಾರಿಗೂ ಇರೋದಿಲ್ಲ. ನಾವು ಹೇಳ್ತೀವಲ್ಲ, ಇಪ್ಪತ್ನಾಲ್ಕು ಗಂಟೆಲೇ ನಾವು ಎತ್ತಿಟ್ಕೋಬೇಕು ಸಮಯನ. ಸಮಯ ಎತ್ತಿಟ್ಕೊಂಡು ನಮ್ಮ ಬದುಕಿನ ರುಚಿಯನ್ನು ನಾವು ಕಂಡ್ಕೊಳ್ಬೇಕು. ಬಹುಶಃ ಈ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದೆ ಅಂತ ಭಾವಿಸ್ತೀನಿ. ಹಾಗೇನೇ ವೀಕ್ಷಕರೇ, ಕಮೆಂಟ್ ಮಾಡಿ, ನಿಮ್ಮ ಸುತ್ತಮುತ್ತ ಈ ರೀತಿಯಾಗಿ ವಿಭಿನ್ನವಾಗಿ ಬದುಕನ್ನು ಕಟ್ಕೊಂಡಂಥವ್ರು ಯಾರಾದರೂ ಇದ್ದರೆ, ನಿಮ್ಮ ಸ್ನೇಹಿತರು, ರಿಲೇಟಿವ್ಸ್, ನೆರೆಹೊರೆಯವರು ಯಾರೇ ಇರಲಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅವರನ್ನು ಸಂಪರ್ಕ ಮಾಡ್ತೀವಿ. ಅವರ ಬದುಕಿನ ರುಚಿಯನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ, ನಮ್ಮ ಬದುಕಿನ ರುಚಿಯನ್ನು ಹೆಚ್ಚು ಮಾಡ್ಕೊಳ್ಳೋಣ. ನಮಸ್ಕಾರ.